ಇಪ್ಪತ್ತ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ ಇಲ್ಲಿಂದ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರ್ತದೆ. ಅದರಂತೆ ಅವರಲ್ಲಿ ಈಗಾಗಲೇ ಸುಮಾರು ಅವರು ಕೊಟ್ಟಿದ್ದ ಕಂಪ್ಲೇಂಟ್ ಪ್ರಕಾರ ಮೂರು ಕೆ ಜಿ ಮುನ್ನೂರ ಐವತ್ತೆರಡು ಗ್ರಾಮ್ ಗೋಲ್ಡ್ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ
ಸಂಜಯ್.
ಸಂಜಯ್ ಟಿ ಪಿ ಅವರು ಇಷ್ಟು ಗೋಲ್ಡನ್ನು ಕದ್ಕೊಂಡು ಹೋಗಿದ್ದಾರೆ ಅವ್ರ ಗಮನಕ್ಕೆ ಬರದೇ ಇರದ ರೀತಿಯಾಗಿ ಅಂತ ಹೇಳಿಬಿಟ್ಟು. ಸೊ ಅದರಂತೆ ನಾವು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿಕೊಂಡು ಅದನ್ನು ವೆರಿಫೈ ಮಾಡಿದಾಗ ಗೊತ್ತಾಗ್ತದೆ ಅವನು ಗೋಲ್ಡ್ ಲೋನ್ ಅಥವಾ ಪ್ಲೆಡ್ಜ್ ಮಾಡುವಂತಹ ಒಂದು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಹಿಂದೆ ಕೂಡ ಫಿನ್ಕಾರ್ಪ್ ಅಲ್ಲಿ ಒಂದು ಫೈನಾನ್ಷಿಯಲ್ ಕಂಪನಿ ಮುತ್ತೂಟ್ ಅಲ್ಲಿ ಕೂಡ ಕೆಲಸ ಮಾಡಿರ್ತಾರೆ. ಮುತ್ತೂಟ್ ಫೈನಾನ್ಸಲ್ಲಿ ಅವ್ರಿಗೆ ಹಿಂದೆನೂ ಕೂಡ ಇದೇ ಅನುಭವ ಇರ್ತದೆ. ಇದಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ ಅವರು ಅದೇ ಬ್ಯಾಂಕ್ನಲ್ಲಿ ಸುಮಾರು ಅಲ್ಲೇ ಇದ್ದಂತಹ ಎರಡು ಕೆ ಜಿ ಏಳ್ನೂರ ನಲ್ವತ್ನಾಲ್ಕು ಗ್ರಾಮ್ ನಕಲಿ ಬಂಗಾರವನ್ನು ಅವ್ರ ಫ್ರೆಂಡ್ಸು ಮತ್ತು ಇತರ ಸಂಬಂಧಿಕರ ಹೆಸರಿನಲ್ಲಿ ತಂದು ಬ್ಯಾಂಕಲ್ಲಿ ಇಡಿಸ್ ಇಟ್ಟಿರ್ಸಿರ್ತಾರೆ. ಸೊ ಇದ್ರ ಮೌಲ್ಯ ಸುಮಾರು ಒಂದು ಕೋಟಿ ಐವತ್ತೆರಡು ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿ ಇರ್ತದೆ. ಅಂದರೆ ಅವ್ರಿಗೆ ಇವರೇ ಗೋಲ್ಡ್ ಪ್ಲೆಡ್ಜ್ ಆಫೀಸರ್ ಆಗಿರೋದ್ರಿಂದ ಯೂಶ್ವಲಿ ಇವರಿಂದ ಮಾಡಿಸ್ ಇವ್ರ ಕಡೆಯಿಂದ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಬೇರೆದಿದ್ದರೆ ಕೂಡ ಅಪ್ರೈಸರ್ ಕಡೆಯಿಂದ ವೆರಿಫೈ ಮಾಡಿಸೋದಾಗ್ಲಿ ಬೇರೆದೆಲ್ಲ ಮಾಡಬೇಕಾಗಿರ್ತದೆ. ಬಟ್ ಬ್ಯಾಂಕ್ ಅವರು ಇವ್ರ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವರು ತುಂಬ ಲೋನ್ಸನ್ನು ಬ್ಯಾಂಕಿಗೆ ಸಾರಿ ಗೋಲ್ಡ್ಸನ್ನು ಬ್ಯಾಂಕಿಗೆ ಪ್ಲೆಡ್ಜ್ ಇಡಿಸ್ತಾ ಇರ್ತಾರೆ. ಸೊ ಇದಾದ ನಂತರ ಇದೇ ರೀತಿಯಾಗಿ ಅವರು ಸುಮಾರು ಈಗಾಗಲೇ ಹೇಳಿದೆ ಮೂರು ಕೆ ಜಿ ಪ್ಲಸ್ ಗೋಲ್ಡನ್ನು ಹಂತ ಹಂತವಾಗಿ ಆ ಒಂದು ಬ್ಯಾಂಕಿಂದ ತೆಗೆದುಕೊಂಡು ಹೋಗಿರ್ತಾರೆ. ಆ ಬ್ಯಾಂಕಿಂದ ತೆಗೆದುಕೊಂಡು ಹೋಗಿ ಈಗ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಇದುವರೆಗೆ ಕಂಪ್ಲೀಟ್ ಆಗಿ ರಿಕವರಿ ಆಗಿದೆ. ಕಂಪ್ಲೀಟ್ ಆಗಿ ನಮ್ಮಲ್ಲಿ ರಿಕವರಿ ಆಗಿ ಮೂರು ಕೆ ಜಿ ಆರುನೂರ ನಲವತ್ತ್ಮೂರು ಗ್ರಾಮಷ್ಟು ರಿಕವರಿ ಆಗಿದ್ದು ಸುಮಾರು ಮೂರು ಕೋಟಿ ಐವತ್ತು ಲಕ್ಷದ ರೂಪಾಯಿಗಳಷ್ಟು ಮೌಲ್ಯ ಇರ್ತದೆ. ಇದನ್ನು ಅವರು ಈಗ ಅಲ್ಲಿ ಏನು ಕದ್ದಿರ್ತಾರೆ ಅದನ್ನು ಸಿ ಫೆಡರಲ್ ಬ್ಯಾಂಕಲ್ಲಿ ಮಣಪ್ಪುರಂ ಗೋಲ್ಡಲ್ಲಿ ಇಟ್ಟಿದ್ದಾರೆ. ಈಗ ಅವರು ಮ ಫೆಡರಲ್ ಬ್ಯಾಂಕಲ್ಲಿ ಸುಮಾರು ಒಂದು ಕೆ ಜಿ ಆರುನೂರು ಗ್ರಾಮು ಮತ್ತು ಫೆಡರಲ್ ಬ್ಯಾಂಕಲ್ಲಿ ಎಂಟುನೂರ ಐವತ್ತು ಗ್ರಾಮು ಮತ್ತು ಮಣಪ್ಪುರಂ ಗೋಲ್ಡಲ್ಲಿ ಒಂದು ಕೆ ಜಿ ನೂರ ಅರವತ್ತು ಗ್ರಾಮ್ನಷ್ಟು ಪ್ಲೆಡ್ಜ್ ಇಟ್ಟಿದ್ದು. ಅಲ್ಲಿ ಹೋಗಿ ಕೂಡ ಇವರು ಅವರ ಅಪ್ಪ ಅಮ್ಮ ಮತ್ತು ಅವರ ಫ್ರೆಂಡ್ಸ್ ಹೆಸರಲ್ಲಿ ಫೆಡರಲ್ ಬ್ಯಾಂಕಲ್ಲಿ ಇಡ್ತಾರೆ. ಮಣಪ್ಪುರಂ ಮತ್ತು ಇನ್ನೊಂದು ಹೇಳಿದ್ದೆ ಮಣಪ್ಪುರಮಲ್ಲಿ ಮತ್ತು ಇನ್ನೊಂದು ಬ್ಯಾಂಕ್ ಫೆಡರಲ್ ಬ್ಯಾಂಕಲ್ಲಿ ಕೂಡ ಇವ್ರ ಹೆಸರಲ್ಲಿ ಈ ಒಂದು ಏನು ಇರ್ತದೆ ಗೋಲ್ಡ್ ಕದ್ದಿರ್ತಾರೆ, ಅದೆಲ್ಲವನ್ನು ಕೂಡ ಅಲ್ಲಿ ಪ್ಲೆಡ್ಜ್ ಮಾಡಿರ್ತಾರೆ. ಸೊ ಇದನ್ನು ನಮ್ಮ ಡಿ ಎಸ್ ಪಿ ಸಿಟಿ ಅವರು ಮತ್ತು ಅವರ ವಿಶೇಷವಾಗಿ K T J Nagar inspector ಮತ್ತು ಅವರೆಲ್ಲ ಟೀಮ್ ಅವರು ಕಂಪ್ಲೀಟ್ ಆಗಿ ರಿಕವರಿ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿರ್ತಾರೆ. Because recovery ಮಾಡಿರೋದು ಅಷ್ಟು ಈಸಿ ಕೆಲಸ ಅಲ್ಲ. ಇನಿಷಿಯಲಿ ಅವರು ಬ್ಯಾಂಕ್ ಅವರು ಯಾವುದೇ ರೀತಿಯಾದ ಕೋಆಪರೇಷನ್ ಕೂಡ ಕೊಡೋದಿಲ್ಲ. ಮತ್ತು ಅವರು ಈ ಎಲ್ಲ ಹಣವನ್ನು ಬ್ಯಾಂಕಲ್ಲಿ ಏನು ಚಿನ್ನವನ್ನು ಅಡವಿಟ್ಟಿದ್ರು ಅದನ್ನು ಕೂಡ ಅವರು ಈಸಿಯಾಗಿ ನಾವು ನೋಟಿಸ್ ಕೊಟ್ಟಾಗ ಕೂಡ ಕೋಆಪರೇಷನ್ ಮಾಡದೇ ಇದ್ರು. ಆಗ ನಾವು ಬ್ರೇಕ್ ಓಪನ್ ಮಾಡಲಿಕ್ಕೆ ಕೋರ್ಟಿಂದ ಸರ್ಚ್ ವಾರೆಂಟು ಕೂಡ ತಗೊಂಡಿದ್ದೀವಿ. This is the first time ಬ್ಯಾಂಕ್ಗೆ ನಾವು ಬ್ರೇಕ್ ಮಾಡಿ ಸರ್ಚ್ ಓಪನ್ ಮಾಡಲಿಕ್ಕೆ ತಗೊಂಡು ಹೋಗಿ ಈ ಥರ ಫುಲ್ಲು ರಿಕವರಿ ಮಾಡಿದಂತಹ ಕೇಸು. ಹಾಗಾಗಿ ಇದರಲ್ಲಿ ಪೊಲೀಸ್ ಅವ್ರದ್ದು K T J Nagar inspector ಆಗಿರ್ಬೋದು, ಅವ್ರದ್ದೆಲ್ಲ ತಂಡ ಕೂಡ ಬಹಳ ಒಳ್ಳೆ ಕೆಲಸವನ್ನು ಮಾಡಿದೆ.